ನಾಪೋಕ್ಲುವಿನ ಹಳೆ ತಾಲೂಕು ಶ್ರೀ ಪೊನ್ನು ಮುತ್ತಪ್ಪ ದೇವಸ್ಥಾನದ ಬಳಿ ರಸ್ತೆ ಸಂಪರ್ಕ ಹದಗೆಟ್ಟಿದ್ದು, ವಾಹನ ಸವಾರರು ಜೀವ ಭಯದಿಂದ ಪರದಾಡುವಂತಾಗಿದೆ. ನಾಪೋಕ್ಲು ಹಳೆ ತಾಲೂಕು ಭಾಗಮಂಡಲ ಕಕ್ಕಬ್ಬೆ ಮುಖ್ಯ ರಸ್ತೆಯಲ್ಲಿ ಹೊಂಡಗಳಾಗಿ ಏಕಮುಖ ರಸ್ತೆಯಂತಾಗಿದ್ದು, ದ್ವಿಚಕ್ರ ವಾಹನ ಸವಾರರು, ಇತರ ವಾಹನ ಸವಾರರು ಸಂಚರಿಸಲು ಜೀವ ಭಯ ಪಡುವಂತಾಗಿದೆ. ಸಂತೆಯ ದಿನವಾದ ಸೋಮವಾರ ವಾಹನಗಳ ಸಂಖ್ಯೆ ಹೆಚ್ಚಾಗಿದ್ದು, ಗುಂಡಿ ತಪ್ಪಿಸಲು ಹೋಗಿ ವಾಹನ ಚಾಲಕರು ಅಪಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ದ್ವಿಚಕ್ರ ವಾಹನ ಸವಾರರು ಈ ಹಿಂದೆ ಹಲವು ಬಾರಿ ಬಿದ್ದು ಸಮಸ್ಯೆಯನ್ನು ಅನುಭವಿಸಿದ್ದು, ಇದೀಗ ಪುನರಾವರ್ತನೆ ಆಗ್ತಾ ಇದೆ. ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದೆ ಈಗ ಮತ್ತೆ ರಸ್ತೆ ಗುಂಡಿಗಳಾಗಿದ್ದು, ಕೆಸರು ನೀರು ತುಂಬಿಕೊಂಡಿದೆ. ಗುಂಡಿ ತಪ್ಪಿಸಲು ಹೋಗಿ ಸವಾರರಿಗೆ ಅಪಘಾತಗಳಾಗಿ ಸಮಸ್ಯೆ ಅನುಭವಿಸುವಂತಾಗಿದೆ. ಕೂಡಲೇ ರಸ್ತೆ ಗುಂಡಿಗಳನ್ನು ಮುಚ್ಚಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. KODAGU CHANNEL ವರದಿ ದುಗ್ಗಳ ಸದಾನಂದ, ನಾಪೋಕ್ಲು.
ಹೇಗಿದೆ? ಏನಾದ್ರು ತಪ್ಪಿದ್ದರೆ ಏನಾದರೂ ಮಾಡಿ, ಆಯ್ತಾ?
ನಿಲ್ಲೋ.
ಸಾಕಲ್ಲ ಸರ್.
ನಿಂದ ಹಳೆ ತಾಲೂಕಿಗೆ ಸಂಚರಿಸುವ ರಸ್ತೆಯಲ್ಲಿ ಮುತ್ತಪ್ಪ ದೇವಸ್ಥಾನದ ಬಳಿ ದೊಡ್ಡ ರಸ್ತೆ ಹೊಂಡ ಆಗಿದೆ. ಇಲ್ಲಿ ದಿನನಿತ್ಯ ಹಲವಾರು ವಾಹನಗಳು ಸಂಚರಿಸ್ತಾ ಇದ್ದು ನಿತ್ಯ ಪ್ರಯಾಣಿಕರಿಗೆ ಬಹಳ ಸಮಸ್ಯೆ ಕಾಡ್ತಾ ಇದೆ. ಹೊಂಡ ಮುಚ್ಚುವ ಕೆಲಸ ಆಗಲಿಲ್ಲ. ಹಾಗೆಯೇ ಚರಂಡಿ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಮಳೆಗಾಲದಲ್ಲಿ ಬಹಳ ಸಮಸ್ಯೆಯನ್ನು ಜನರು ಎದುರಿಸ್ತಾ ಇದ್ದಾರೆ. ಸೋಮವಾರ ಸಂತೆ ದಿನ ಬಹಳ ವಾಹನಗಳು ಹೆಚ್ಚಿದ್ದು ಓಡಾಟ ಬಹಳ ಕಷ್ಟ ಆಗ್ತಾ ಇದೆ. ಯಾವ್ದಾದ್ರು ಒಂದು ಎರಡು ವಾಹನಗಳು ರಸ್ತೆಯಲ್ಲಿ ನಿಂತಿದ್ರೆ ಮತ್ತೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಈ ಸಮಸ್ಯೆಯನ್ನ ಕೂಡಲೇ.
ಹ್ಮ್.
ನಮ್ಮ ನಾಪೋಕ್ಲು ಮುತ್ತಪ್ಪ ದೇವಸ್ಥಾನ ಹತ್ರ ಸುಮಾರು ವರ್ಷದಿಂದ ನಮ್ಮ ರೋಡ್ ಹಾಳಾಗಿ ಎಷ್ಟು ರೆಡಿ ಮಾಡಿದರೂ ಅದು ರೆಡಿ ಮಾಡಿ ಮಾಡಿದರೂ ಆಗ್ತಾ ಇಲ್ಲ. ಒಂದು ಸೈಡಿಗೆ ಆಗಿ ಗಾಡಿ ಹೋಗ್ತಾ ಇದೆ, ಇನ್ನೊಂದು ಸೈಡಿಗೆ ಸೈಡ್ ಕೊಡೋಕ್ಕೆ ಜಾಗ ಇಲ್ಲ. ಬರೀ ಗುಂಡಿ ಗುಂಡಿಯಾಗಿ ಕಳೆದ ವರ್ಷ ಎಲ್ಲ ಸುಮಾರು ಅಪಘಾತ ಇಲ್ಲಿ ಸಂಭವಿಸಿದೆ. ಗಾಡಿಗೆ ಒಂದು ಸೈಡ್ ಕೊಡೋಕ್ಕೆ ಜಾಗ ಇಲ್ಲ. ತುಂಬ ಪರಿಸ್ಥಿತಿ ಇದೆ. ಸರಿಯಾಗಿ ರೋಡಿನ ಒಂದು ದಯವಿಟ್ಟು ಮಳೆ ಅಂತ ಹೇಳ್ಬಿಟ್ಟು ಅದು ಮುಚ್ಚಾಕೋದು ಬೇಡ. ಈಗ ಈ ಮಳೆ ಆದರೂ ಪರವಾಗಿಲ್ಲ, ಕಾಂಕ್ರೀಟ್ ಅದು ಇದಾಗಿ ಸರಿಯಾಗಿ ಒಂದು ಮಾಡಬೇಕಂತ ಹೇಳ್ಬಿಟ್ಟು ನಾನೊಂದು ಆಟೋ ಚಾಲಕನಾಗಿ ಮಾತಾಡ್ತಾ ಇರೋದು.
ನನ್ನ ಹೆಸರು ಬದಗಿತ್ತಿರ ವಿನೋ ಭೀಮಯ್ಯ ಅಂತ, ಮೇಲ್ಜಿ. ಈಗ ಮಳೆಗಾಲ ಆದ್ದರಿಂದ ರೋಡು ಸುಮಾರು ಜಾಗದ ವ್ಯವಸ್ಥೆ ಇದೆ ಮಾಡಲಿಕ್ಕೆ. ಅದು ಇದು ಕಳೆದ ಸರಿ ಹೇಳಿ ಅದು ಏನೇನೋ ಮಾಡಿ ಮಾಡಿದ್ದಾರೆ. ಈಗಲೂ ಈಗ ಈ ಮಳೆಯಿಂದ ಸ್ಟಾರ್ಟ್ ಆಗಿದೆ. ಬೈಕ್ ಹೋಗಲಿಕ್ಕೆ, ಗಾಡಿ ಹೋಗಲಿಕ್ಕೆ ತುಂಬ ಸೈಡ್ ಕೊಡೋದಂತೂ ತುಂಬ ಪ್ರಾಬ್ಲಮ್ ಆಗಿದೆ. ಗಾಡಿಗಳು ಎಡ್ಜಿಗೆ ಸೈಡ್ ಕೊಡೋಕ್ಕೆ ಎಡ್ಜಿಗೆ ಕಾರುಗಳಲ್ಲಿ ನಿಲ್ಲಿಸ್ತಾ ಇಲ್ಲ. ದೊಡ್ಡ ಆದಷ್ಟು ಬೇಗ ಅದನ್ನು ರೆಡಿ ಮಾಡಿ ಕೊಟ್ಟರೆ ಸಾರ್ವಜನಿಕರಿಗೆ, ಓಡುವವರಿಗೆ ತುಂಬ ಅನುಕೂಲ ಆಗ್ತದೆ ಅಂತ ಈ ಮೂಲಕ ಸಾರ್ವಜನಿಕರ ಮೂಲಕ ಇವಾಗ ಕೇಳ್ಕೊಳ್ಳೋದು.
ನಾನು ಕೂಡ ನಾಪೋಕ್ಲಲ್ಲಿ ಆಟೋ ಆಟೋ ಚಾಲಕ ಮತ್ತು ಶಾಲಾ ಬಾಲ ಇದು ಸೇಕ್ರೆಡ್ ಹಾರ್ಟ್ ಸ್ಕೂಲ್ದು ಬಸ್ದು ಚಾಲಕ. ಹಾಗೆ ಮಕ್ಕಳನ್ನ ಕರ್ಕೊಬರುವಾಗ ಈ ಮುತ್ತಪ್ಪ ಟೆಂಪಲ್ ಹತ್ರ ಇರುವ ಗುಂಡಿಯಿಂದ ಭಾಳ ತೊಂದರೆಗಳು ಅನುಭವಿಸ್ತಾ ಇದ್ದೀವಿ. ಯಾಕಂದರೆ ಆಪೋಸಿಟಿಂದ ಬರೋ ವೆಹಿಕಲ್ಗಳಿಗೂ ಸೈಡ್ ಕೊಡಲಿಕ್ಕೂ ಪ್ರಾಬ್ಲಮ್ ಆಗುತ್ತೆ. ಈ ಥರದ್ದೆಲ್ಲ ಭಾಳ ತೊಂದರೆಗಳಿದೆ. ದಯವಿಟ್ಟು ಅದರ ಈ ಕಾರ್ಯ ಈ ಕೆಲಸಗಳನ್ನು ದಯವಿಟ್ಟು ಯಾರಾದರೂ ಒಳ್ಳೆಯ ಕೆಲಸದವ್ರು ನೋಡಿ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ಕೊಂಡು ನಾವು ಕೇಳ್ತಾ ಇದ್ದೀವಿ.